So guys, stand up comedy ಇಲ್ಲಿಗೆ ಎಂಡ್ ಆಯ್ತು. ಎಲ್ಲ ಆಡಿಯನ್ಸ್ ಹೋಗಿ ವಾದಿ ಭಾಯ್ ಜೊತೆಗೆ ಫೋಟೋಸ್ ತಗೊಲತ್ತಾರ. ನಾವು ನಮ್ಮ ಪಾರಬಟ್ಟಿ ಟೀಮ್ ಜೊತೆಗೆ ನಡೆದಿವಿ ಮ್ಯಾಲ. ಚಸ್ಮಾ ಇರ್ಲಿ, ಮಸ್ತ್ ಕಾಣತ್ತಿ. ರಶ್ಮಿಕಾ ಬೇಡ, ಆಕಿ ಬೇಡ, ಆಕಿ ನಾವೊಂದ್ ಆಕಿ ಬೇಡ. ನಿಂಗೇನ್ ಬೇಕು? ಏ ಅಯ್ಯೋ ಬಾಯ್ ವಾ. ಏ ಬರೋ, ಬರ್ರಿ ಬರ್ರಿ. ಏ ಬಾ ಮಚ್ಚ, ಮ್ಯಾಲ ಹೋಗಮ್ಮ. ತಕೊಳಂಬ. ಓ ನಮಸ್ಕಾರ ರೀ ಸಜ್ಜನ್ ಅವ್ರೆ. ಕುನಾಡಿದಾರ ಮಗ?
ಬೀಳತ್ತ.
ಏ ಕುನಾಡಿದಿಲ್ಲ.
ಮ್ಯಾಲ.
ಕಾಸ್ ಮಂದಿ. ನಾ ಅದೇ ಹೇಳತ್.
ಲಿಟ್ರಲಿ ಕುನಾಡಿದಿಲ್ಲ, ನೀ ಬಂದ್ ಹೇಳ್ರ.
ನಾ ಇಲ್ಲಿ ಫ್ರಂಟ್ ಹಿಡಿಯಕ್ ಕೂತೀನಿ, ಚೀರೆ ಚೀರ್ಲತ್ತೀರಿ. ಏನ್ ಕಾರ ಇದೀನಿ.
ಏ ಬೈ, ಮಸ್ತ್. Thank you by.
ಮಸ್ತ್ ಇತ್ತು ಬೈ, ಮಸ್ತ್.
ಏ ಏ ಏ ಮ್ಯಾಲಡಿ.
ಒಂದ್ಸಲ ಟೆಕ್ಸ್ಟ್ ಮಾಡಿದಾನ, ಒಂದ್ಸಲ ಟೆಕ್ಸ್ಟ್ ಮಾಡಿದ ನೆನಪದ.
ಅಲ್ಲ, ಈಗ ಪಾರಬಟ್ಟಿ ಮಂದಿ.
ಏನ್ ಟೆಕ್ಸ್ಟ್ ಮಾಡಿ?
ಏ thanks by, thank you. ಪೂರಾ ಟೀಮೇ ಬಂದಿರಲ್ಲ.
ಅಣ್ಣ ಫುಲ್ ಕಿಡಿ ಅಣ್ಣ ಅಣ್ಣ.
ಮಸ್ತ್, thanks by, thank you.
ನಾವೆಲ್ಲ ಡಿಗ್ರಿ ಕ್ಲಾಸ್ ಮೇಟ್ಸ್. ಒಂದ್ಸಲ ಆಡಿಷನ್ ಜೊತೆಗೆ ಕೊಟ್ಟಿದ್ದೆವು.
ಓ ಓ, ಏ.
ಅಣ್ಣ ಫುಲ್ ಎಕ್ಸ್ಪರ್ಟ್ ಅಣ್ಣ. ಎಕ್ಸಾಮ್ ಒಳಗೆ ವೀರೇಶ್ ಭಾಯ್ ಅಂದ್ರೆ ಪಾಪ್ಯುಲರ್.
ಎಕ್ಸಾಮ್ಸ್ ಬಂದ್ರೆ ಸಾಕು.
ದೊಡ್ಡ ಸ್ಕ್ಯಾಮರ್ ಬೈ.
ಬೈ, ಇದು ಬ್ಲಾಗ್ ನ ಗೊತ್ತು ಒಳಗೆಲ್ಲ.
ಓದಿ ಓದಿ ಬೈ. ಏನ್ರೆ ಎನಿ ಟಿಪ್ಸ್ ಬೇಕಾಗಿತ್ತಂದ್ರ ಬೈ ಕಾಂಟ್ಯಾಕ್ಟ್ ಮಾಡ್ರಿ ಬೈ. ಖತರ್ನಾಕ್ ಬೈ, ಖತರ್ನಾಕ್. ನನ್ ಲೈಫ್ ಒಳಗೆ ನೋಡಿಲ್ಲ ಇವ್ರಂತ ಕಲಾವಿದಾಗ.
ಹಾ.
ಆ, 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 ಅದು ಅದು.
ಮಾಡ್ಬಿಡ್ರಿ.
ಮತ್ತ ನನ್ನ ಸ್ಟೂಡೆಂಟ್ಸ್ ಏನಾದ್ರು ಕಾಂಟ್ಯಾಕ್ಟ್ ಮಾಡಂಗಾರ.
ಬೈ, ಬಾರಿ ಬೈ. ಟೀಮ್ ಎಲ್ಲ ಮಸ್ತ್ ಮಾಡಿರಲ್ ಬೈ.
ಬೆಸ್ಟ್ ಬೆಸ್ಟ್. ಹಾ, ಇದು ನಮ್ಮ ಟೀಮ್ ಇವ್ರ RK.
ಅಣ್ಣ, ನಮ್ದು ಬ್ಯಾಂಡ್ ಸ್ವರ ಸಂಗೀತ ಅಂತ ಟೀಮ್ ಸ್ಟಾರ್ಟ್ ಮಾಡೀವಿ. ಮಾರ್ಚ್ 20 ಶರಣರ್ ಜಾತ್ರೆ ಬತ್ತಂದ್ರೆ 2 ವರ್ಷ ಆಗ್ತದ. ಇಲ್ಲಿ ತನ ಬಂದೀವಿ ಬೈ. ಏ thank you by, thank you, thank you. ಎಲ್ರದ್ದು ಸಪೋರ್ಟ್ ಇರ್ಲಿ, the band ಸ್ವರ ಸಂಗೀತ
thanks ಅಣ್ಣ, ಡನ್.
Original name Sachin Jadhav, ಇವಾಗ
support ಇರ್ಲಿ.
ಹಾ.
ಅವ್ರ ಸ್ಟೇಜ್ ನೇಮ್ ಸಜ್ಜನ್ ಅಂತ ಮಾಡ್ಕೊಂಡ್ರ.
ಸಜನ್ ಅಂತ ಮಾಡ್ಕೊಂಡಿ ನಾನು. ಯಾಕಪ್ಪ ಅಂತಂದ್ರ ಹೋದಲೆಲ್ಲ 20 ಮಂದಿ ಆಡಿಯನ್ಸ್ ಒಳಗ ಸಚಿನೇ ಸಿಗ್ಲತ್ತಾರ. ಇವ ನಮ್ ಪಾರ್ಟ್ನರು ಸಚಿನೇ ಅದ. ಸಚಿನ್ ಸಚಿನ್ ಸಾಕ್ ಬೈ ಅಂತ ಸ್ವಲ್ಪ ಸಜನ್ ಮ್ಯೂಸಿಕಲ್ ನೇಮ್ ಇರ್ಲ ಅಂತ ಮಾಡ್ಕೊಂಡಿನಿ. ಎಸ್,
ಬೆಂಕಿ ಅಣ್ಣ, ಬೆಂಕಿ ಅಣ್ಣ.
ಹೆಂಗ ಅನ್ಸ್ ಬೈ ನಿಮಗೆಲ್ಲ? ಇನ್ನ ಮಾಡಮ್ ಬೈ. ಅಂಡ್ 14 ಮಾರ್ಚಿಗೆ ಹೋಲಿ ಇವೆಂಟ್ ಮಾಡ್ಲತ್ತೀವಿ ಕ್ರಿಸ್ಟಲ್ ಪಾರ್ಕ್ ಒಳಗ್ ಬೈ.
ಹಾ ಹಾ ಹಾ
ರಂಗಮೇಳ the ultimate Holi celebration ಅಂತ, ಕುಂಭಮೇಳ ಅಲ್ಲಿಂದ ಇನ್ಸ್ಪೈರ್ಡ್ ಆಗಿ ಅದೇ ಒಂದ್ ಸೆಟ್ ಇರ್ತದ.
ರಂಗಮೇಳ ಇನ್ಸ್ಪೈರ್ ಆಗಿ ರಂಗಮೇಳ.
ಸೊ ಎಲ್ರು ಹೋಲಿಗೆ ಬರ್ಬೇಕಂತ ನಮ್ದೊಂದು ರಿಕ್ವೆಸ್ಟ್ ಅದ by.
ಶೋರ್ ಶೋರ್, ಬರ್ತೀವಿ, sure sure.
Yes bye, thank you, thank you so much guys.
Congrats,
Parabatti ಮಂದಿಗೆ thank you so much ಇವೆಂಟಿಗೆ ಬಂದಿದ್ದಕ್ಕೆ.
thanks, all the best. ನೀವು ಫ್ಯೂಚರ್ ಒಳಗೆ ಎಲ್ಲ Project ಚಲೋ ಚಲೋ ಪ್ರಾಜೆಕ್ಟ್ ಸಿಗ್ಲಿ.
Thank you by, thank you. Yes, ಬರ್ರಿ.
ಇವ್ರು ನಮ್ಮ ಸಿಸ್ಟರ್ ಇವರು ವಿಡಿಯೋಸ್ ಮಾಡ್ತಾರೆ.
ಹಾ, ಅವರೇ ಸೆಂಟರ್ ಬರ್ರಿ. ನಿಮ್ದೇನಾದ್ರ ಐಡಿ?
ಹಾ, Veeresh Bhagodi ಸೇಮ್. ಏ ಬಾ ಅಣ್ಣ, ಬಾ ಬಾ ಬರ್ರಿ. ಟ್ಯಾಗ್ ಮಾಡ್ತೀವಿ.
ಭಾಳ ಭಾಳ ಖುಷಿ ನಾ ಟಿ ಶರ್ಟ್ ನೋಡ್ದ ಅನ್ಕೊಂಡ, ಬಟ್ ನಾನು ಗೊತ್ತಾಗಿಲ್ಲ ಬೈ ನೀವೇ ಅಂತ.
ಪ್ರೊಫೈಲ್ ನೋಡಿರ್ಲಿಕ್ಕಿಲ್ಲ, ನಾ ವಿಡಿಯೋಸ್ ಮಾಡೋದ್ ನಿಂಗೆ ಗೊತ್ತಿರ್ಲಿಕ್ಕಿಲ್ಲ.
ನೋಡಿನಿ ಬ್ಲಾಗರ್ ಈಗ ಸ್ಟಾರ್ಟ್ ಮಾಡಿರಂತ.
ಹೌದಾ? ಈ ರೀಸೆಂಟ್ಲಿ 4 ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿ.
ಬಾರಿ ಬೈ. ಈಗ ಏನ್ ಸಬ್ಸ್ಕ್ರೈಬರ್ಸ್ ಏನು?
ಸಬ್ಸ್ಕ್ರೈಬರ್ ಯೂಟ್ಯೂಬ್ ಒಳಗ 7K+ sir, Facebook ಒಳಗ 10,000 ರ, ಇನ್ಸ್ಟಾ ಒಳಗ 7.5 ರ. ಹಾ, ಈಗ ಸ್ಟಾರ್ಟ್ ಮಾಡಿ ಗ್ರೋತ್ ಆಗ್ಲತ್ತ.
ಈಗ ಸ್ಟಾರ್ಟ್ ಮಾಡಿರಲ್ಲ, ಈ ರೇಂಜಿಗೆ ಹೊಂಟಿರಂದ್ರ ಬಾಳ ದೊಡ್ಡ ಲೆವೆಲ್ಗೆ ಹೋಗ್ತಿರ್ ಬೈ, ಅದಂತೂ ಪಕ್ಕ ಅದ.
Thanks, thanks, thanks.
Logo ನೋಡ್ರಿ ಅಣ್ಣಂದು, ಪಾರಬಟ್ಟಿ ಚಾಯ್ ಸಿಗರೇಟು ಇವೆರಡು ನೋಡಿ follow ಮಾಡೋರು ಬಹಳ ಮಂದಿ ಅಣ್ಣ.
Parabatti UK symbol, cigarette, ಚಾ ಸಿಗರೇಟ್, ಅದು ರುಮಾಲ್.
ಸೂಪರ್. ಅನಿರುದ್ಧ್ ಕುಲಕರ್ಣಿ.
ಏ ನೋಡಿ, ನಾನೇ ಏನಿದೆ ಕಮಲಾಪುರ ರೀ. ಕಮಲಾಪುರ ಅಲ್ರಿ, ನಾ ಕಮಲಾಪುರ ಒಳಗೆ ವರ್ಕ್ ಮಾಡೇನ್ರಿ. ಅಲ್ಲೇ ಇದ್ದಿದ್ದ ನೋಡಿ, ನೀವು ವಿಡಿಯೋಸ್ ನೋಡಿ, ನಿಮ್ಮನ್ನು ನೋಡಿ ಒಂದ್ ಎರಡ್ ಮೂರ್ ಸಲ ಕಮಲಾಪುರ ಒಳಗೆ. ಮಾಡ್ರಿ, ಚಲೋ ಮಾಡ್ತೀರಿ, ಚಲೋ ಮಾಡ್ತೀರಿ.
ಅವನು ತಗೋರಿ ಬ್ಲಾಗ್ನಾಗ.
ಏ ಮಾಡ್ತೀವ್ರಿ, ನೀವು ತಗೋತೀವಿ, ಹಂಗೇನ್ ತಗೊಳಲ್ಲ. ಕೊಲೆ ಮಾಡಮ್ಮ ಒಂದು ಬೇಕಾದ್ರೆ.
ಆಯ್ತಾಯ್ತ್ರಿ, ನಮ್ ಸಪ್ ತೋರಣ.
ಏ ಅಣ್ಣ,
ಓಜಿ ಓಜಿ.
It's papa ಯಾರ್ ಅವರು.
ಇಲ್ಲಣ್ಣ, ಸೂನ್ ಸೂನ್ ನೇಮ್ ಚೇಂಜ್ ಮಾಡಾಯ್ತೇನ್ರಿ.
ಏ ಬಾಳ ಬಾಳ ಸಪೋರ್ಟ್ ಇವ್ರ. ಏ ಯಾಕ್ರಿ
ಹಂಗೆ ಒಂದ್ ಸ್ವಲ್ಪ ಕಾಂಟ್ರವರ್ಸಿ ಆಗ್ಯದ.
It's papa ಯಾರ ನೇಮ್ ಚೇಂಜ್ ಮಾಡತ್ರಿ?
ಇನ್ನೊಂದ್ ಸ್ವಲ್ಪ ದಿನದಾಗ ಚೇಂಜ್ ಮಾಡೋ ಇದ್ದೇನ್ರಿ. ಇನ್ನ ಡಿಸ್ಕ್ಲೋಸ್ ಮಾಡಿಲ್ಲ, ಮಾಡ್ಬೇಕು. ಮಾರ್ಚ್ 10ನೇ ತಾರೀಕು ಚೇಂಜ್ ಮಾಡೋ ಇದ್ದೇನ್ರಿ.
ಮಾಡ್ರಿ ಮಾಡ್ರಿ. ಏನ್ ಕಾಂಟ್ರವರ್ಸಿ ಆಗ್ಯದ ಕೇಳೋಣ, ಏನಿಲ್ಲ.
ಸರ್ ನೀವು ಪೂರಾ ಔಟ್ಫಿಟ್ ಮೇಲೆ ಬಂದಿರಿ.
ಔಟ್ಫಿಟ್ ಸ್ವಲ್ಪ ನಮ್ಮದು ಪ್ರಮೋಷನ್ ಅಲ್ಲ ಅಂತ
ನಿಮ್ ಪ್ರಮೋಷನ್ ಎದಕ್ ಬೇಕ್ರಿ? ಪ್ರಮೋಷನ್ ಆಲ್ರೆಡಿ ಅದ ನಿಮ್ದು.
ಆಲ್ರೆಡಿ ಆಗ್ಯದ, ಬಟ್ ಫಿರ್ ಬಿ ಮಂದಿ ಸ್ವಲ್ಪ ಗೊತ್ತಾಗಲಿ ಪಾಪ್ಯುಲಾರಿಟಿ.
ಚಲೋ ಭಾರಿ ಹಾಕಿರಿ ಸರ್. ಹಂಗ ಬರೋಣ ಪ್ರಶ್ನೆ ಏನಪ್ಪ ಇದು ಅಂತ.
ಸ್ವಲ್ಪ ವಿಡಿಯೋ Brother, thanks, thanks for supporting us.
ಏ ಸಪೋರ್ಟ್ ಏನಾರ
ಇಲ್ಲ ಬ್ರದರ್ ಅವ್ರು ನಮಗ ಎವ್ರಿ ಏನಂತಾರ ಪ್ರತಿಯೊಂದು ಹೆಜ್ಜೆ ಒಳಗೆ ಸಪೋರ್ಟ್ ಮಾಡ್ರ. ಏನೇ ಡೌಟ್ಸ್, ನಾವು ಏನೇ ಡೌಟ್ಸ್ ಇದ್ರು, ಏ ಬಾ ಸಚಿನ್, ಏನೇ ಡೌಟ್ಸ್ ಇದ್ರು ಅಣ್ಣವ್ರಿಗೆ ಒಂದ್ ಕಾಲ್ ಮಾಡಿದ್ರೆ ನಮಗ್ ಹೆಲ್ಪ್ ಮಾಡ್ಯಾರ.
ಜಾಗ ಇಲ್ಲೇ.
ಏನೇ ಇದ್ರು ಡೌಟ್ಸ್ ಕ್ಲಿಯರ್ ಮಾಡ್ಯಾರ.
ಇಲ್ರಿ ಸರ್, ನಮ್ಮ ಊರ್ದವ್ರ ಆತಿ. ನಾವ್ ಈಗ ನಮಗೂ ಗೊತ್ತಿರ್ಲಾರ ನಾವ್ ವಾದಿರಾಜ ಕೇಳಿರ್ತೇವೆ. ಅವ್ ನಮ್ಗ್ ಸಜೆಸ್ಟ್ ಮಾಡಿರ್ತಾನ, ನಾವ್ ನಿಮ್ಗ್ ಸಜೆಸ್ಟ್ ಮಾಡೋ ನಮ್ ಧರ್ಮ ಇರ್ತೇವೆ ಸರ್. ಹಂಗ
ಇಲ್ಲ, ಫಸ್ಟ್ ಮೀಟಪ್ ಹೋದಾಗ ನಾವು ಮಾತಾಡಿರ್ಲಿಲ್ಲ, ಹೆಂಗ್ ಮಾತಾಡಮಪ್ಪ ಅಂತ ಹೇಳಿ. ಬಟ್
ನಂಗ್ ಗೊತ್ತಿಲ್ಲ ಸರ್, ನಮ್ ನೀವು ವಿಡಿಯೋಸ್ ಮಾಡ್ತೀರ ಗೊತ್ತಾಗ ಆಮೇಲೆ ನಾನೇ ಮೆಸೇಜ್ ಹಾಕಿನ.
ಆಮೇಲೆ ಮೆಸೇಜ್ ಮಾಡಿದ್ರು, ಕಾಲ್ ಮಾಡಿದ್ರು, ಒಂದ್ ಹಾಫ್ ಅನ್ ಅವರೇ ಮಾತಾಡಿರ್ಬೋದು ನಾವು ಫಸ್ಟ್ ಟೈಮ್ ಮಾತಾಡಿದಾಗ.
ಯಾರ ಜೊತೆ ಬೈ?
ನಿಮ್ ಜೊತೆ
ನನ್ ಜೊತೆ ಯಾಕೆ ಬೈ?
ಕಲಬುರಗಿ ಸ್ಟಾರ್ ಇದ್ರಿ ಸದ್ಯಕ್ಕೀಗ.
ಏನ್ರಿ ಸರ್, ಎಲ್ಲ ನಿಮ್ ಆಶೀರ್ವಾದ. ಬಂದ್ಬಿಡ್ರಿ ನೀವು. ಹಿಂಗೆ ಮಾಡ್ತಾರ ಸರ್ ನೀವು ವಿಡಿಯೋ. ಅಣ್ಣ ಬ್ಲಾಗ್ ಚಲೋ ಬಂದೈತ್ರಿ.
ವ್ಲಾಗ್ ಚಲೋ ಅದ್ರಿ. ಏ ಚಾಲು ಮಾಡು.
ಬೈ ಬೈ, ಏನ್ ಇಂಟೆನ್ಶಿಪ್ ಇದೇನ್ ಪಾರಪಟ್ಟಿ ಏನಾದ್ರು
ಏನ್ ವಿಡಿಯೋ ಮಾಡತ್ತೀರಿ ಬೈ?
ಪಾರಾಬಟ್ಟಿ ಮಂದಿ Crazy guys, Crazy guys, Parabatti ಮಂದಿ
video.
ಕ್ರೇಜಿ ಗೈಸ್ ಬೈ, ನಿಮ್ ಕ್ರೇಜಿನೆಸ್ ಇಲ್ಲಿ ಸ್ವಲ್ಪ ತೋರಿಸ್ರಿ. ನಿಮ್ ಎಂಟೈರ್ ಟೀಮ್ ಸ್ವಲ್ಪ ಕರೀರಿ ಬೈ, ಯಾರಾದ್ರೂ ಎಂಟೈರ್ ಟೀಮ್ ಸ್ವಲ್ಪ ಬರ್ರಿ.
ಪ್ಲೀಸ್ ಕಮ್. ಫಾಲ್ತು ಮಂದಿ
ಫಾಲ್ತು ಮಂದಿ ಮೂವಿ ಗಿವಿ ಮಾಡತ್ತೀರಿ
ನೀವು ಚಿಂತೆ ಎಲ್ಲ ಥೋಡೆ ಕಡೆ ಅಂತಾರಲ್ಲ ಹಾಗದು ಅಲ್ಲಕ್ಕೂ ಬರ್ಲಾಗ್ಯದ.
ಗೈಸ್. ನಮ್ ಜೊತೆ ಅದಾರ ಇವತ್ತ ಪಾರಪಟ್ಟಿ ಟೀಮ್ ಇಬ್ರು.
ಏನ್ ಪಾರಬಟ್ಟಿ ನಂಗೆ ಗೊತ್ತಾಗ್ಲಿಲ್ಲಪ್ಪ.
ಪಾರಬಟ್ಟಿ ಅಂದ್ರೆ ಫಾಲ್ತು ಮಂದಿ ರೀ. ಈಗ ಖಾಲಿ ಕುಂತಿರ್ತಾರಲ್ಲ ಕಟ್ಟಿ ಮೇಲೆ ಕೂತ್ ಮಾತಾಡ್ತಾರಲ್ಲ ಅಂತ ಫಾಲ್ತು ಮಂದಿ.
ಇದೇನ್ ಫುಲ್ ಲೋಗೋ ಗಿಗೋ ಎಲ್ಲ ಹಾಕ್ಸ್ಬಿಟ್ಟಿರಲ್ಲ.
ಸೊ ನಮ್ದೊಂದು UK ಏನಾದ್ರು ಇರಬೇಕು, ಒಂದು ಟೈಟಲ್ ಇರಬೇಕು, UK symbols ಇರ್ಬೇಕು. ಇನ್ನು ನೋಡ್ಬೋದು ಇಲ್ಲಿ ಸಿಂಬಲ್ಸ್ ಅದ, ಚಾ ಅದ, ಸಿಗರೇಟ್ ಅದ, ಇಲ್ಲಿ ಪೇಟ ತಲೆಗೆ.
ಚಾ ಬೇಕಾ ಡಿ ರ್ಯಾಪರ್ ಸಾಂಗ್ ಟೈಪ್,
ಹಾ,
ಚೀತು ಸಂಘ ಟೈಪ್ ಐತಿ ಅದ.
ಹಾ, ಇದು ಚೀತು ಸಂಘ ತಿಂದಲ್ಲ
ಇದೇ ಹಂಗೆ ಅದ.
ಬೈ ಓವರ್ ಆಲ್ ನೀವು ವಾದಿರಾಜ್ ಅವ್ರ ಶೋಗ್ ಬಂದ್ರಿ, ನಿಮಗೆ ಹೆಂಗ್ ಅನಿಸ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್?
ಬೈ. ಬೆಂಕಿ ಹೇಳಕ್ ಇನ್ನೊಂದ್ ಮಾತೇ ಇಲ್ಲ, ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಮೊದಲು ನಾವು ಬೆಳಗಾವಿ ಶೋದವ್ರ ಕ್ರೌಡ್ ಎಲ್ಲ ನೋಡಿರ್ತೀವಲ್ಲ, ನೋಡಿವಲ್ಲ. ಸೊ ಅದು ನೋಡ್ಬಿಟ್ಟು ಬೈ ಏನೋ ಒಂದ್ ಇರ್ತದೆ ಇಲ್ಲಿ, ಮಜಾ ಇರ್ತದ ಅಂತ ಅನ್ಕೊಂಡ್ ಬಂದಿವಿ. ಅದಲ್ಲದೆ ನಮ್ಮ ಸಜ್ಜನ್ ಅವ್ರು, ಸಚಿನ್ ಜಾಧವ್ ಅವ್ರು, ಇವ್ರದೆಲ್ಲ ಮ್ಯೂಸಿಕ್ ಅದ, ಮತ್ತೆ ಡಿ ರ್ಯಾಪರ್ ಅವ್ರದೆಲ್ಲ ರ್ಯಾಪ್ ಸಾಂಗ್ಸ್, ಏನೋ ಒಂದ್ ಕ್ಯೂರಿಯಾಸಿಟಿ ಇತ್ತು ಬರ್ಬೇಕು ನೋಡ್ಬೇಕು ಅಂತೇಳಿ. ಸೊ ಬಂದಿದ್ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಲ್ಲ ಬೈ, ಅದಕ್ ಮೀರಿ ಆಗ್ಯದ.
ಅದಕ್ಕಿಂತ ಬೆಂಕಿ.
ಎಕ್ಸ್ಪೆಕ್ಟೇಷನ್ ಮೀರ ಎಂಜಾಯ್ ಮಾಡಿವಿ.
ನಮ್ ಜೊತೆ ಒಬ್ರು ಮೇಡಮ್ ಅದಾರ. ಮೇಡಮ್ ನೀವು ಮಾತಾಡ್ಬೇಕು, ಹಂಗೆ ನಿಂತ್ಬಿಟ್ಟಾರ ಅವಾಗಿಂದ. ನೀವ್ ಹೇಳ್ರಿ ಹೆಂಗ ಅನಿಸ್ತು ಶೋ ವಾದಿರಾಜ್ ಅವ್ರು? ನಿಮ್ಗ ಈ ವ್ಯಾನ್ ಆದಂಗ ಹಾಕ್ಬಿಟ್ಟಿರಿ.
ಹಾ,
ಯಾವ್ದು ಜೋಕ್ ಬಾಳ ಮಸ್ತ್ ಅಂದ್ರ ಏ ಗಿಚ್ಚಿತಪ್ಪ ಅನ್ನೋದು ಯಾವ್ದು ಅನಸ್ತು ನಿಮ್ಗೆ?
ಹೇಳಪ್ಲೇ ಇಲ್ಲ.
ಅವ್ರು ಯಾವ ಪರಿ ಅಂದ್ರ ಜೋಕ ಮರ್ತ್ಬಿಟ್ಟಾರ guys.
ಇಲ್ಲ ಅದು ಹೆಂಗಾಗ್ಯದ, 18 ಆದವ್ರು ಬರ್ರಿ.
ಓ
ಓ ಅದ ಹೇಳಪ್ಲೇ ಇಲ್ಲ,
ಅಂದ್ರೆ ಇವ್ರ ಪ್ರಕಾರ ಯಾವ್ದು ಏನಂತಾರ ಬಿಟ್ಕೊಡಂಗಿಲ್ಲ. ನೆಕ್ಸ್ಟ್ ಶೋ ಬಿಜಾಪುರ ಮತ್ತ ಬರ್ಡೇ.
ಭೇಟಿ ಕೊಡಂಗಿಲ್ಲ. ಬೇಡ.
ನೆಕ್ಸ್ಟ್ ಶೋ ಬ್ರೋ ಬೆಳಗಾವಿ ಮತ್ತ ಬಿಜಾಪುರದಾಗ ಅದ. ಆ ಆಡಿಯನ್ಸ್ ಗೆಲ್ಲ ಏನ್ ಹೇಳ್ತೀರಿ ನೀವು?
ಬೆಳಗಾವಿ ಮತ್ತ ಬಿಜಾಪುರ.
ಬೆಳಗಾವಿ ಮತ್ತ ಬಿಜಾಪುರದಾಗ ನೆಕ್ಸ್ಟ್ ಶೋ ಅದಾವ್ರಿ.
ಸೊ ಬರ್ರಿ, ನೀವ್ ಏನ್ ಅನ್ಕೊಂಡಿರ್ತೀರಲ್ಲ, ನೀವು ನೋಡಿರ್ತೀರಿ ಅಲ್ಲಿ ಇಲ್ಲಿ ಹಿಂದಿ ಸ್ಟ್ಯಾಂಡ್ ಅಪ್ ಕಾಮಿಡೀಸ್ ಅವು ಇವೆಲ್ಲ ನೋಡಿರ್ತೀರಿ.
ಇಲ್ಲ, ಅದೇ ಹೇಳ್ಬೇಕು, ಸಖತ್ತಾಗಿ ಬರ್ರಿ.
ಅದೇನ ನೀವು ಯೂಟ್ಯೂಬ್ ಒಳಗ್ ನೋಡೋದು, ಅಲ್ಲಿ ಹೋಗಿ ನೋಡಕ್ಕಂತೂ ಆಗಿರಲ್ಲ ನಿಮ್ಗೆ, ಯೂಟ್ಯೂಬ್ ಒಳಗ್ ನೋಡಿರ್ತೀರಿ. ಅದಕ್ಕಿಂತ ಬೆಸ್ಟ್ ನಮ್ ಕನ್ನಡದವ್ರು ಯಾರೋ ಒಬ್ರು ಮಾಡತ್ತಾರ, ಅದು ಆಲ್ ಓವರ್ ಕರ್ನಾಟಕ ಟೂರ್ ಹೋಗ್ಲತ್ತಾರ ಅಂತಂದ್ರೆ ಇದು ಮಿಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು ನೀವು. ದಯವಿಟ್ಟು ಮಿಸ್ ಮಾಡ್ಬೇಡ್ರಿ, ಹೋಗ್ರಿ, ವಿಸಿಟ್ ಮಾಡ್ರಿ, ನೋಡ್ರಿ. ಬೆಂಕಿ ಅದ, ವಾದಿ ಬೈದವ್ರೆ ಜೋಕ್ಸ್ ಒಂದೊಂದ್ರೆ ಅಲ್ಟಿಮೇಟ್ ಅವ, ಏನ್ ಹೇಳಪ್ಲೇನೆ ಇಲ್ಲ.
Thank you bro, thank you, thank you.
ಆಯ್ತು, ನಮ್ ಕ್ಯಾಮ್ರಾ ಕೂಡ ಐತ್ರು, ನಮ್ ಕ್ಯಾಮ್ರಾ ಕೂಡ ಐತಿ.
ನಿಮಗೆಲ್ಲರಿಗೂ ನಮ್ಮ ವಾದಿರಾಜ್ ಬೈದು ಶೋ ಹೆಂಗ ಅನಿಸ್ತ್ರಿ?
ಬಟ್
ಬ್ಯಾಂಕಿ ಬಬಲಾದೆ.
ಮಹಾರಾಜಕ್ಕೆ
ಬೈ
ಹಾ ಓಕೆ.
ಬಾಳ ಕಾಸ್ಟ್ಲಿ ಅವ ಕಾಜು,
ವಾ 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 ವಾ
ಬಾಳ ಕಾಸ್ಟ್ಲಿ ಅವ ಕಾಜು.
ವಾ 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 ವಾ.
ಇವ್ರ ಮಮ್ಮಿ ಇವ್ನಿಗೆ ಕರಿತಾರ ವಾಜು.
Crazy crazy.
Thank you, thank you,
ಆಯ್ತು
thank you, thank you ಚಿನ್ನ, thank you.
ಏ ಅಣ್ಣ, ಒಂದೇ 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 ಅಣ್ಣ, ನಿಮ್ಗೆ ಎಲ್ಲಾರ್ಗು ಇಲ್ಲಿಂದನೇ ಅಡ್ಬಿದೆ. ನನಗ್ ಬಹಳ ಅಂದ್ರ ಬಹಳ ಸಪೋರ್ಟ್ ಮಾಡ್ರಿ. ಎಲ್ಲಾ ಕ್ರಿಯೇಟರ್ಸ್ ಆಗ್ಲಿ, ಮೀಮ್ ಪೇಜ್ ಆಗ್ಲಿ, ಪ್ರತಿಯೊಬ್ರು ನಂಗೆ ಬಹಳ ಹೆಲ್ಪ್ ಮಾಡ್ರಿ. ಈ ಒಂದು ಆಡಿಟೋರಿಯಂ ಹಿಡಿಯೋದ್ರಿಂದ ಹಿಡ್ಕೊಂಡು ಇವತ್ತಿಲ್ಲಿ ಶೋ ನಡೀ ತನಕ ಒಂದ್ ನೀರ್ ತಂದ್ ಹಿಡಿಯೋದ್ರಿಂದ ಹಿಡ್ಕೊಂಡು ಸಜ್ಜನ್ ಅವ್ರ ಮನ್ಯಾಗ ನಾವ್ ಇದೀವಿ. ಮೂರ್ನಾಲ್ಕ್ ದಿವ್ಸ ಅವ್ರ ನಮ್ಮ ಅವ್ರ ಮನ್ಯಾಗ ಇಟ್ಕೊಂಡಾರ. ಗಾಡಿಗಳು
ಬಾಜು ಕಾಲ್ ಮೇಲೆ ಕಾಲ್ ಹಾಕೊಂಡ್
ಆಮೇಲೆ ಗಾಡಿ ಹಾಕೊಂಡ್ರು ಏನ್ ಅಂದಿಲ್ರಿ ಅವ. ಸರಿನಾ? ಆಮೇಲೆ ನಿಮ್ಮ ಗಾಡಿಗಳು ತಗೊಂಬಂದು ನಿಮ್ ಗಾಡಿಗಳು ಪೆಟ್ರೋಲ್ ನಿಮ್ ರೊಕ್ಕದಾಗ ಉರ್ಸಿವಿ.
ತೆಗ್ದಿರಿ. ನೀವು ಎಲ್ಲಾರು ದಿವ್ಸ ಎಲ್ಲ ನಮ್ ಜೊತೆ ಇದೀರಿ. ನಿಮ್ಗೆ ಎಷ್ಟ್ thanks ಹೇಳಿದ್ರು ಬಹಳ ಕಮ್ಮಿನ. ಅಂದ್ರ ನಾ ಏನ್ ನಂಗ್ ವರ್ಡ್ಸ್ ಇಲ್ರಿ ನಿಮ್ಗೆ ಹೆಂಗ್ thanks ಹೇಳ್ಬೇಕಂತ ಹೇಳಿ. ನಿಮ್ಮ ಋಣ ಇದು ಬಹಳ ಭಾರ ಆಗ್ಯದ್ರಿ, ಇದನ್ನ ಇಳಿಸ್ಲಿಕ್ಕೂ ಆಗಂಗಿಲ್ಲ ನಮ್ಗ.
ನೆಕ್ಸ್ಟ್ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಶೋ ಜಲ್ದಿ ಮಾಡ್ರಿ ಗುಲ್ಬರ್ಗ ಮತ್ತೆ.
ನನ್ನ ಕಡೆಯಿಂದ ನಿಮ್ಗೆ ಏನೇ ಹೆಲ್ಪ್ ಬೇಕಿದ್ರು ನಾ ಯಾವಾಗೂ ರೆಡಿ ಇದೀನಿ ನಿಮ್ಗೆ ಮಾಡ್ಲಿಕ್ಕೆ.
ಕಲ್ಬುರ್ಗಿ.
ಆಮೇಲೆ ನೀವು ನಿಮ್ಗೆ ಎಲ್ಲಾರ್ಗು ಬಹಳ thanks ರೀ. ನಿಮ್ಗೆ ಎಲ್ಲಾರ್ಗು ಒಂದ್ ಜೋರ್ಲೆ ಚಪ್ಪಾಳೆ ಹೊಡೆಬೇಕು. ಶೋದಾಗ ನಾವು ಎಷ್ಟು ಕೊಡ್ಬೇಕಲ್ಲ ಅಷ್ಟೆಲ್ಲಾ ಕೊಟ್ಟಿವಿ. ಮಾರ್ಕೆಟಿಂಗ್ ಆಗ್ಲಿ ಎಲ್ಲಾರು ಕಷ್ಟಪಟ್ಟಿವಿ, ಎಲ್ಲಾರು ಗುದ್ದಾಡಿವಿ.
ಬೈ ಇನ್ನೊಂದ್ ಸರ್ತಿ ವಾವ ಅಂದ.
ಮಂದಿ ಸ್ವಲ್ಪ ಕಮ್ಮಿ ಬಂದಾರ. ಬಟ್ ನೆಕ್ಸ್ಟ್ ಟೈಮ್ ನಾವ್ ಏನ್ ಶೋ ಮಾಡ್ತೀವಲ್ಲ ಅವಾಗ ಟಿಕೆಟ್ ಸಿಗಬಾರ್ದು ಮಂದಿಗೆ, ಅಷ್ಟು ದೊಡ್ಡ ಶೋ ಮಾಡೋದು. ಹಂಗೆ ಇರ್ಲಿ. ಎಲ್ಲಾರ್ಗು thank you, ಎಲ್ಲಾರ್ಗು thank you, ಎಲ್ಲಾರ್ಗು thank you, thanks ರೀ guys.
Bye
ನಿಮ್ಗೆ
bye
Once more, once more.
ಸಿಂಹಾಸನದ ಮೇಲೆ ಕುಂದಿರ್ತಾರ ರಾಜ, ಸಿಂಹಾಸನದ ಮೇಲೆ ಕುಂದಿರ್ತಾರ ರಾಜ. ಏನ್ ಶೋ ಮಾಡ್ದನ್ರಿ ನಮ್ ವಾದಿರಾಜ.
ಒಂದಲ್ಲ ಎರಡಲ್ಲ ಹತ್ತವ.
Right.
Thank you, thank you ಎಲ್ಲ.
ವಾದಿ ಜೊತೆ.
ಅಣ್ಣ ಸರ್ ಬರ್ರಿ. ಏ ಪಾರಾಬಟ್ಟಿ ಮಂದಿ ಸರ, ಏ ಗಿತ್ತು ಹೊಡ್ಸಿರಲ್ಲ ಶರ್ಟ್. ಏ ಅಣ್ಣ ಆರಾಮಿದಿರಲ್ಲ? ಹೆಂಗ ಅನ್ಸಿದ್ರಿ ಅಣ್ಣ?
ನಮ್ ಕ್ರಿಯೇಟರ್
ಹಾ ಅಣ್ಣ, ಹಾ ಅಣ್ಣ, ಹಾ ಅಣ್ಣ.
ತಾಲೂಕು
ಎಸ್ ಎಸ್ ಹಾ ಅಣ್ಣ. ಏ ಅಣ್ಣ ಖುಷಿ ಆದಣ್ಣ, ನಾವು ನೋಡ್ತೀವಿ ಅಣ್ಣ ನಿಮ್ ಚಾನಲ್ ಇನ್ ಮೇಲೆ.
Thanks ಅಣ್ಣ, thanks.
ಆಯ್ತಣ್ಣ, ಆಯ್ತು.
ಇವ್ರು ಹೊಸ ಮಂದಿ ಕಲ್ತು ವಿಡಿಯೋಸ್ ಮಾಡ್ತಾರೆ.
ಹಾ ಹಾ ಓಕೆ ಅಣ್ಣ, ಪಕ್ಕ ನಾನು ನೋಡ್ತೀನಿ ಅಣ್ಣ. ಏನ್ ಮೇಲೆ.
ವೀರೇಶ್ವರ ಸರ್.
ಏ ಅಣ್ಣ ಬರ್ರಿ ಅಣ್ಣ, ನೀವು ಬರ್ರಿ.
ಇಲ್ಲ, ಶೋ ಬೆಂಕಿ ಐತ್ರಿ.
ಏ ಅವರು ಬಾರಿ ಮಾಡ್ತಾರ್ರಿ.
ಹಾ.
ಏ ಮಜಾಕಿಲ್ರಿ.
ಬರ್ರಿ ಅಕ್ಕ.
ಇವರೇ ಮೇನ್ ಶೋ.
ಕ್ರಿಯೇಟಿವ್ ಒಬ್ರು ಬೇಕು.
ಅಕ್ಕ ನಮಸ್ಕಾರ ಅಕ್ಕ, Thanks ರೀ ಬಂದಿದ್ದಕ್ಕ ಅಕ್ಕ.
ನಮ್ ಬಾರಿ ಸಿಗ್ತದ. ಏ ಬಾರಿ ಮಾಡ್ತೀರಕ್ಕ ನೀವು.
ಇಲ್ಲಿ ಬೆಳಕ್ ಬರ್ಲಿಕ್ಕಿಲ್ಲ ಅಣ್ಣ, ಹೌದಿಲ್ಲ?
ಆ ಫ್ಲಾಶ್ ಆನ್ ಮಾಡ್ರಿ ಹಂಗೆ.
ಈ ಸೈಡ್ ಏನ್ ನಿಂದ್ರಿ?
ಹಿಂಗ್ ನಿಂದ್ರು ಬರ್ರಿ, ಹಿಂಗ್ ನಿಂದ್ರು ಬರ್ರಿ, ಹಿಂಗ್ ನಿಂದ್ರು ಬರ್ರಿ ಅಣ್ಣ.
ಫ್ಲಾಶ್ ಆನ್ ಮಾಡ್ರಿ ವಿಡಿಯೋ.
ವಾದಿ ಭಾಯ್, ನೆಕ್ಸ್ಟ್ ಟೈಮ್ ಜಲ್ದಿ ಬರ್ರಿ.
ಹಾ ರೀ, ಹಂಗದ್ರಿ.
ಇಲ್ಲ, ಬೆಂಕಿ ಐತ್ರಿ. ನೆಕ್ಸ್ಟ್ ಟೈಮ್ ಅಂದಪ್ಲೆ ಆಡಿಯನ್ಸ್ ಫುಲ್ ಹೌಸ್ ಫುಲ್ ಆಗಪ್ಲೆ ಮಾಡೋಣ.
ಹಾ ಏ ಹ್ಞೂ ಅಣ್ಣ, thank you ಅಣ್ಣ, thank you ಅಣ್ಣ, thank you ಅಣ್ಣ, thank you ಅಣ್ಣ, thanks ಅಣ್ಣ.
Thank you Bhai.
ನಿಮ್ಮ ಫ್ಯಾನ್ ಏಟ್ ಚಿರ್ಲತ್ತಿರಲ್ಲ ಒಬ್ರು ಡೈಹಾರ್ಡ್ ಫ್ಯಾನ್ ಇದ್ದಂಗ ಕಾಣ್ತಾರ. ಫುಲ್ ಡೈಹಾರ್ಡ್ ಫ್ಯಾನ್ ಇದ್ರ ಅನಸ್ತು.
ಅವ್ರ ಹಾಡ ಕೂಡ ಆಡ್ದು.
ಆಲ್ಮೋಸ್ಟ್ ಟೂ ಲೈನ್ಸ್ ಆಡಿದ್ರು ಪೂರ್ತಿ ರೀ.
ಹಾ, ನಿಮ್ ಸರಿನೇ ಆಡಿದ್ರ
ಅಣ್ಣ, ನಮ್ಮ ಚಾರ್ಮ್ಯಾಗ ಒಂದು ಆಡ ಮಾಡಿ.
ಹಾ ರೀ, ಬೇಗ ಫ್ಲಾಶ್ ಆನ್ ಮಾಡಿ. ಸ್ವಲ್ಪ ಒಂದು ವ್ಲಾಗ್ ಅದ ಹಂಗೆ ಒಳಗೆ ಸುಮ್ಮನೆ ನೀವು.
ಏ ತೋರಲ್ಲ.
ಸೊ ನಿಮಗೆ ಹೆಂಗ ಅನಿಸುತ್ರಿ ವಾದಿರಾಜ್ ಅವ್ರ ಶೋ?
ಅಣ್ಣ, ಮಸ್ತ್ ಐತಣ್ಣ. ಲಾಸ್ಟ್ ಟೈಮ್ ಬಾಗಲಕೋಟೆದಾಗ ಮಾಡಿದ್ರು.
ಹಾ ರೀ.
ಅಲ್ಲಿ ನಮಗ್ ಕರ್ದಿದ್ರು ಪರ್ಫಾರ್ಮ್ ಮಾಡ್ಲಕ್ಕ.
ಹಾ.
ಪರ್ಫಾರ್ಮ್ ಮಾಡಿದ್ವಿ.
ಈ ಕಡೆ ನೋಡಿ, ಫ್ರಂಟ್ ನೋಡಿ.
ಸೊ ಅಲ್ಲಿ ಕೂತ್ ನೋಡೋದ್ ಆಗಿದಿಲ್ಲ ನಮಗ್, ರೂಮ್ದಾಗ ಕೂತೀವಿ ನಾವು. ಸೊ ಅದಕ್ಕೆ ಇಲ್ಲಿ ನಮ್ ಕಲಬುರ್ಗಿ ಬಂದಾರ, ಅದಕ್ಕೆ ಖುಷಿಲಿಂತ ಇವತ್ತು ಎದರ್ ಕುಂತಿ ಶೋ ನೋಡಿನಿ, ಭಾಳ ಮಜಾ ಬಂತ.
ಇಲ್ಲ, ನಿಮ್ ಸಾಂಗ್ನು ಮಸ್ತ್ ಐತ್ರಿ.
Thanks ಅಣ್ಣ.
ನಾವು ಬರೀ ವಿಡಿಯೋಸ್ನೇ ನೋಡಿದೇವ್, ರೀಲ್ಸ್ನೇ ನಿಮ್ದು, ಅಭಯ್ ಕೂಲ್ ಅವ್ರದ್ದು.
ನನ್ ಫೋನ್.
ಒಂದ್ ಗ್ರೂಪ್ ಫೋಟೋ.
ಹಾ, ಬರೋಣ.
ರೈಟ್.
ಎಲ್ಲರೂ ನೆದ್ರ ನಿನ್ ಮೇಲೆ ಬೀಳ್ತದ ನೋಡಿ, ಎದುರು ತಗ್ಸ್ಕೋ.
Thank you bhaiya.
ಬರ್ತಿಲ್ಲ, ಬರ್ತಿ, ಹಾ, ಬರ್ತೀನಿ ನೋಡಿ, ಚಂದ ಮಾಡ್ಬೇಕು ಇನ್ನೊಂದ್ಸಲಿ. ಇದ್ರ ಕಿತ್ತು. ನಿಮ್ಮ ಮುಂಡ ಮೋಸ ನಿಮ್ದು.
ಎಲ್ಲ ಸತ್ತಲ್ಲ ಸಾಲಿ.
ಅಲ್ಲಿಗೆ ಹೊಡಿ ನಿಮ್ದು.
ಬರ್ಲಾರ ಬರ್ಲಿ.
ಹೋಗ ಹೋಗ್ಲಿ.
ಹೋಲ್ ನಿಮ್ದು.
ಇಲ್ಲ ಬೈ, ಕ್ಯಾರೆಕ್ಟರ್ ಆಗಿದ್ರೆ ಚಲೋ ಅನ್ಸ್ಲತ್ತ.
ಇಲ್ಲ, ಏನ್ ಶಾಂತ, ಏನ್ ಶಾಂತ ಹೇಳು. ಇಲ್ಲ ಪಾಪ ಮನ್ಸರ್ ವಿಡಿಯೋ ಮಾಡಕತ್ತಾರ, ವಿಡಿಯೋ ಮಾಡಕ್ ಬಿಡ್ರಿ, ಕಂಟೆಂಟ್ ಸಿಗ್ತದ ಅವ್ರಿಗೂ. ಸಮಯ ಕಣ್ಣಿ ಕುಕ್ಕತ್ತದ, ನಾಳೆ ಮುಂಜಾನೆ ಬೆಳಕು ನೋಡ್ಬೇಕು ನಾವು.
ಬಂದ್ ಮಾಡಂತಣ.
ಹಾ, ಬಂದ್ ಮಾಡಿ ಸಾಕು, ನಾವು ಮನ್ಸರ್ ಇದ್ದಿದ್ದೆವು. ಮುಚ್ಚು.
ಏ, ಒಂದ್ ಫೋಟೋ ಬರ್ಲಾಗಿರ್ ನಮ್ ಬೌನ್ಸರ್ ಬರ್ತಾರ.
ಅಣ್ಣ, ನಿಂದ್ರು ಅಣ್ಣ.
ಬೌನ್ಸರ್ ನಿಮ್ಗೆ ಜಗ್ಲಕ್.
ಹಾ ಅಣ್ಣ.
ಏನಿಲ್ಲ, ಯಾವ ಅಪರೂಪಕ್ಕೆ ಯಾವಾಗ ಫ್ರೀ ಇರ್ತಿಲ್ಲ ಅವಾಗ ಒಂದ್ ಲೈಕ್ ಕೊಡ್ರಿ ಸಾಕು.
ಇಲ್ಲ ಅಣ್ಣ, ಅಪರೂಪ ಇಲ್ಲ, ಮಾಡ್ತೀನಿ ಇನ್ಮೇಲೆ.
ಫ್ರೀ ಇದ್ದಾಗ ಒಂದ್ ಲೈಕ್.
ಹಾ ಅಣ್ಣ, ಹಾ ಅಣ್ಣ.
ಹಾ.
Thank you ಅಣ್ಣ.
ಮತ್ ಬರ್ರಿ.
Thanks ಅಣ್ಣ ಬಂದಿದ್ದಕ್ಕೆ.
Bye bye set.
ಬಂದಿದ್ದಕ್ಕೆ thank you, thank you. ಹ್ಞೂ ಅಣ್ಣ. ಏ, ನೀವು ಹಿಂಗಿರ್ಬರ್ರಿ. ನಡ್ರಿ, ಇಲ್ಲಿ. Thank you ಅಣ್ಣ, thank you.
Thank you bhai.
ಸಿಗೋಣ್ರಿ ಅಣ್ಣ, thank you.
ಮತ್ತ್ ಸಿಗೋಣ.
ಎಸ್ ಅಣ್ಣ, thank you ಅಣ್ಣ. ಜಲ್ದಿ ಬರ್ರಿ. ಹ್ಞೂ ಅಣ್ಣ, ಮತ್ ಬರ್ತೀವಿ ಮತ್ ಬರ್ರಿ.
ನೆಕ್ಸ್ಟ್ ಟೈಮ್ ಅಣ್ಣ.
ಹಾ ಅಣ್ಣ, ಹಾ ಅಣ್ಣ. ಆಯ್ತು ಅಣ್ಣ. ನಾನು ನೋಡ್ತೀನಿ ಅಣ್ಣ, ಏನ್ರ ಕೂಡಿ ಮಾಡೋಣ ಅಣ್ಣ.
Right, done, done.
Thanks ಅಣ್ಣ, thanks ಅಣ್ಣ, thank you, thank you.
ಬಾಯ್ ಅಣ್ಣ, ಬಾಯ್.
ಬಾಯ್ ಅಣ್ಣ, ಬಾಯ್ ಅಣ್ಣ.
Thank you sir. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ.
ಏ, ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಮೇಲೆ.
ಹೋಗಮ್.
ಬರ್ತೀರಿ ರಸಿಕಾ ಬ್ಲಾಗ್ಸ್ ಅವ್ರೆ.
ಚಲ್ತೆ ಈ ಕಡೆ ಬರ್ರಿ.
ಪಾರಪಟ್ಟಿ ಟೀಮ್ ಬಂದಿದ್ ಬಾಳ ಖುಷಿ ಆಯ್ತು.
ಹಾ.
ನಂಗ್ ಖರೆ ಗೊತ್ತಿರ್ಲಿಲ್ಲ ಇದು. ಏನೋ ಮಾಡಾತೀರಿ, ಮಾಡ್ರಿ. ನಾನು ನಿಮ್ದ ಸಂಘದ ಏನಂತಾರ, ಕಾರ್ಯಕರ್ತನಾಗಿ.
ಉಪಾಧ್ಯಕ್ಷರು ಮಾಡಮ್ರಿ ನಿಮ್ಗೆ.
ಏ ಬ್ಯಾಡ್ರಿ ಸರ್, ಅಷ್ಟೇ ನೀವು ದೊಡ್ಡವ್ರು ನೀವು ಅಂದ್ರೆ ನಾವು ಕಾರ್ಯಕರ್ತರಾಗಿ ಜಾಯಿನ್ ಆಗ್ತೇವೆ ಅಂತ.
ಹೌದ್ರಿ, ಯಾವ ಯಾವ
ಅವ್ರು ನಿಮ್ಮು ನೋಡ್ಯಾರ್ರಿ, ನೀವು ಅವ್ರಿಗೆ ನೋಡ್ಯಾರ. ನೀವು ಪಬ್ಲಿಕ್ ಫಿಗರ್ ಇದ್ರ ನಿಮಗೆ ಕುಡಾಡಿತಾರ ಎಲ್ಲಾರು ಅಂತಿರ್ತಾರೆ ನೋಡಿ, ನೀವು ನಮ್ಮ ಕಾಲೇಜ್ ನೋಡಿ ಅಂತ ಅಂತಿರ್ತಾರೆ. ಸೊ ಗೈಸ್, ಇದಾಗಿತ್ರಿ ಇವತ್ತಿನ ವ್ಲಾಗ್. ವಾದಿ ಬೈದು stand up comedy show best ಇತ್ರಿ. ಇದು ವ್ಲಾಗ್ ಮಾಡಿ ಹಾಕ್ತಿವಿ, ಪೋಸ್ಟ್ ಮಾಡ್ತೀವಿ ಆದಷ್ಟು ಜಲ್ದಿ.
ಮತ್ ಸಿಗಮ್ರಿ ಮುಂದಿನ ವಿಡಿಯೋ.
ಪಾರಾಬಟ್ಟಿ ಮಂದಿ ಕಡೆ ಈ ಸಲ ಮತ್ತೆ.
ಹೋಗ್ಬರಮ್ರಿ.
ಬಾಯ್.
ಬಾಯ್.
ಪಾರಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ.